ತಾಯಿಯ ದರ್ಶನ ಮಾಡಲಿಕ್ಕೆ ಬಂದಿದ್ದೀವಿ. ನಮ್ಮ ರಾಜ್ಯದ ಜನರಿಗೆ ಒಳ್ಳೆಯದಾಗಲಿ, ಆ ತಾಯಿಯ ಆಶೀರ್ವಾದ ಆಗಲಿ, ರಾಜ್ಯದ ರೈತರಿಗೆ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ತಾಯಿ ಹತ್ರ ಬೇಡ್ಕೊತಾ ಇದ್ದೀನಿ. ನಾನು ಹೋದ ವರ್ಷನೂ ಲಾಸ್ಟ್ ಇಯರ್ ನಾನು ಅಷ್ಟೇ ಬಂದಿದ್ದೆ, ದರ್ಶನ ಮಾಡ್ಕೊಂಡೋಗಿದ್ದೆ. ಈ ಸತಿ ನಾನು ಫ್ಯಾಮಿಲಿ ಸಮೇತ ನನ್ನ ಧರ್ಮಪತ್ನಿಯನ್ನು ಕರ್ಕೊಂಡು ಬಂದಿದ್ದೀನಿ. ನಿಜವಾಗಲೂ ಬಹಳ ವಿಶಿಷ್ಟವಾದಂಥ ಹಾಸನಾಂಬೆಯ ದರ್ಶನ ಆಯಿತು. ಪ್ರತಿ ವರ್ಷದಂತೆ ಈ ವರ್ಷನೂ ಬಹಳ ಅದ್ಭುತವಾದಂಥ ದರ್ಶನವನ್ನು ಮಾಡಿದ್ವಿ. ಆ ತಾಯಿ ಆಶೀರ್ವಾದ ಮಾಡಲಿ ಅಂತ ಬೇಡ್ಕೊಂಡಿದ್ವಿ, ಹೊರಟಿದ್ವಿ. ಲಾಸ್ಟ್ ಟೈಮ್ಗೂ ಈ ಸತಿ ನಾನು ಬಂಧುಗಳನ್ನೇ ಚರ್ಚೆ ಮಾಡಿದೆ. ನೇರವಾಗಿ ಬರೋದಕ್ಕಿಂತ ಐಬಿಗೆ ಹೋಗಿ ಅಲ್ಲಿಂದ ವಿಐಪಿಗಳನ್ನು ಕರ್ಕೊಂಡ್ ಬರೋದು ವ್ಯವಸ್ಥೆ. ಲಾಸ್ಟ್ ಇಯರ್ ಈ ವರ್ಷ ಬಹಳ ವ್ಯತ್ಯಾಸ ಕಾಣ್ತಾ ಇದೆ. ನನಗನ್ಸಿದ ಮಟ್ಟಿಗೆ ನಮ್ಮ ಜಿಲ್ಲಾ ಮಂತ್ರಿಗಳು ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮಾಡಿದಾರಂತ ಅನಿಸ್ತಾ ಇದೆ. ಜನರಿಗೆ ಯಾರಿಗೆ ತೊಂದರೆ ಆಗಲಾರದ ರೀತಿಯೊಳಗೆ ದರ್ಶನ ಮಾಡ್ಲಿಕ್ಕೆ ಬಹಳ ಕೂಲಾಗಿ ಆರಾಮಾಗಿ ದರ್ಶನ ಆಗ್ತದೆ. ನಾನು ನಿನ್ನೆನ ಆದೇಶವನ್ನು ಮಾಡಿದ್ದೀವಿ, ನಿನ್ನೆ ಆದೇಶ ಮಾಡಿದ್ದೀವಿ. 15ನೇ ತಾರೀಕಿಗೆ ಮೊಟ್ಟ ಮೊದಲನೇ ಸಭೆಯನ್ನ ರಾಜ್ಯೋತ್ಸವ ಪ್ರಶಸ್ತಿಯ ಸಮಿತಿ ಏನು ಆಯ್ಕೆ ಸಮಿತಿ ಏನಿದೆ, ಮೊಟ್ಟ ಮೊದಲನೇ ಸಭೆಯನ್ನ 15ನೇ ತಾರೀಕಿಗೆ ನಾನು ಸಭೆಯನ್ನ ಕರೆದಿದ್ದೀನಿ. ದೇವರಾಜ ಅರಸು ಭವನದೊಳಗ ಮೊದಲನೇ ಸಭೆ ಆದ್ಮೇಲೆ ಕನಿಷ್ಠ 2ರಿಂದ 3 ಸಭೆಗಳಾಗ್ತವೆ. ಅದಾದ್ಮೇಲೆ ಉನ್ನತ ಮಟ್ಟದ ಸಭೆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯೊಳಗೆ ಉನ್ನತ ಮಟ್ಟದ ಸಭೆ ಇದೆ. ಅದು ಕನಿಷ್ಠ 3 ಸಭೆಗಳು ಆಗ್ತವೆ. 2 ಸಭೆ ನಾನು ಮಾಡ್ತೀನಿ, 3ನೇ ಸಭೆ ಸನ್ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಉನ್ನತ ಮಟ್ಟದ ಇನ್ನೂ ಒಂದಿಷ್ಟು ನಮ್ಮ ಜೊತೆಗೆ ಸಚಿವರು ಇರ್ತಾರೆ. ಉನ್ನತ ಮಟ್ಟದ ಸಭೆ ಆಗಿ ಆವತ್ತ ಫೈನಲ್ ಮಾಡೋದು.